Hello friends, welcome to our class. ನೋಡಿ, ಇವತ್ತು ಒಂದು ಇಂಪಾರ್ಟೆಂಟ್ ಆದಂತ ಒಂದು ಕೇಸ್ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ಅದುವೇ ಶಾ ಬಾನು ಬೇಗಂ ಕೇಸ್. ಓಕೆ, 1985. ಈ ಕೇಸನ್ನ ಭಾರತದ ಜುಡಿಷಿಯಲ್ ಹಿಸ್ಟ್ರಿ, ಭಾರತದ ನ್ಯಾಯಾಂಗ ಹಿಸ್ಟ್ರಿಯಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಕೇಸ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ನವೆಂಬರ್ 7 ಅಂದ್ರೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು, ಒಂದು ಮೂವಿ ರಿಲೀಸ್ ಆಗಿದೆ ಈ ಒಂದು ಕೇಸನ್ನ ರಿಲೇಟೆಡ್. ಆ ಮೂವಿ ಹೆಸರೇ ಹಕ್ ಅಂತ ಹೇಳ್ಬಿಟ್ಟು. ಸೊ ಈ ಮೂವಿಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಇಮ್ರಾನ್ ಹಸ್ಮಿ ಮತ್ತು ಯಾಮಿ ಗೌತಮ್ ಅವರು ಆಕ್ಟಿಂಗ್ ಮಾಡಿದ್ದಾರೆ. ಎವ್ರಿ ಸ್ಟೂಡೆಂಟ್ಗೂ ನಾನು ಅಡ್ವೈಸ್ ಮಾಡ್ತೀನಿ, ನಿಮಗೆ ಈ ಪ್ರಕರಣವನ್ನ ನಾನು ಮೊದಲು ಕಂಪ್ಲೀಟ್ ಆಗಿ ಹೇಳ್ತೀನಿ ಏನಾಗಿತ್ತು ಅಂತ. ಆದ್ರೆ ಈ ಮೂವಿಯನ್ನು ಕೂಡ ನೀವು ನೋಡಬಹುದು ಗೈಸ್. ನೀವು ಎಲ್ಲಿವರೆಗೂ ಈ ದೇಶದೊಳಗೆ ಬದುಕ್ತಿರೋ ಅಲ್ಲಿವರೆಗೂ ಈ ಕೇಸನ್ನ ಕುರಿತು ಯಾವುದೇ ಎಕ್ಸಾಮ್ ಒಳಗೆ ನಿಮ್ಗೆ ಡೌಟ್ ಬಂದ್ರೆ ನೀವು ಅದನ್ನ ಆನ್ಸರ್ ಮಾಡಬಹುದು. ಮೂಲಭೂತವಾಗಿ ಕೇಸ್ ಏನಾಗಿತ್ತು ಅಂದ್ರೆ ನೋಡಿ, ಈ ಕೇಸಿನ ಹೆಸರು ಏನು ಅಂದ್ರೆ ಮೊಹಮ್ಮದ್ ಅಹಮದ್ ಖಾನ್ ವರ್ಸಸ್ ಶಹಾಬಾನು ಬೇಗಂ. ನಾರ್ಮಲಿ ಏನಾಗುತ್ತೆ ಅಂದ್ರೆ ನೋಡಿ, ಹಿಂದೂ ಧರ್ಮದೊಳಗೆ ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ 1955, 1955ರ ಒಂದು ಕಾಯ್ದೆ ಇದೆ. ಅಂದ್ರೆ ಹಿಂದೂ ಪುರುಷನೊಬ್ಬ ತಾನು ಮದುವೆಯಾಗಿರುವ ಒಂದು ಹೆಂಡತಿಗೆ ಏನಾದ್ರೂ ಡೈವರ್ಸ್ ಕೊಡ್ತಾರೆ ಅಂದ್ರೆ, ಓಕೆ, ಮದುವೆ ಆದಂತ ಹೆಂಡತಿಗೆ ವಿಚ್ಛೇದನ ಕೊಡ್ತಾರೆ ಅಂದ್ರೆ ಆ ಒಂದು ಹೆಂಡತಿಗೆ ಜೀವನ ಅಂಶ, ಓಕೆ, ಜೀವನ ಅಂಶವನ್ನ ಕೊಡ್ಲೇಬೇಕು ಅಂತ ಕಾನೂನಿದೆ. ಅಂದ್ರೆ ಆ ಗಂಡನ ಹತ್ರ ಅಷ್ಟು ದುಡ್ಡು ಇದ್ದು ಅಂದ್ರ ಅವರು ಜೀವನ ಅಂಶವನ್ನ ಕೊಡ್ಬೇಕು ಅಂತ ಇದೆ. ಆದ್ರೆ ನಮ್ಮ ದೇಶ ಒಂದು ಸೆಕ್ಯುಲರ್ ದೇಶ ಆಗಿದೆ. ಸೊ ಇಲ್ಲಿ ಹಲವಾರು ಧರ್ಮ ಜಾತಿಗಳು ಇರುವುದನ್ನ ನಾವು ಕಾಣ್ತೀವಿ. ಸೊ ಹೀಗಾಗಿ ಬೇರೆ ಬೇರೆ ಧರ್ಮಗಳಲ್ಲಿ ಬೇರೆ ಬೇರೆ ವೈಯಕ್ತಿಕ ಕಾನೂನುಗಳಿವೆ. ಸೊ ಹೆಂಗೆ ಹಿಂದೂ ಮ್ಯಾರೇಜ್ ಆಕ್ಟ್ ಅನ್ನ ಹಿಂದೂಗಳು ಫಾಲೋ ಮಾಡ್ತಾರೆ, ಹಾಗೆ ಶರಿಯಾ ಲಾ ಅನ್ನ ಮುಸ್ಲಿಮರು ಫಾಲೋ ಮಾಡ್ತಾರೆ. ಈ ಶರಿಯಾ ಲಾ ಪ್ರಕಾರ ಮುಸ್ಲಿಂ ಮಹಿಳೆಗೆ ತಲಾಕ್ ಅಂತ ಏನಾದ್ರೂ ಕೊಟ್ರೆ, ಮೊದಲು ಇದು ತಲಾಕ್ ಅಂತ ಇತ್ತು, ಈಗ ಇದನ್ನ ಬ್ಯಾನ್ ಮಾಡಿದ್ದಾರೆ. ತಲಾಕ್ ಏನಾದ್ರೂ ಕೊಟ್ರೆ ಸೊ ಆ ಮಹಿಳೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮೇಂಟೆನೆನ್ಸ್ ನ ಕೊಡುವಂತ ಒಂದು ಕಾನೂನು ಮುಸ್ಲಿಂ ಧರ್ಮದೊಳಗೆ ಇಲ್ಲ. ಅಂದ್ರೆ ಒಂದನೇದು, ಹಿಂದೂ ಪುರುಷನೊಬ್ಬ ಒಂದೇ ಮದುವೆ ಆಗ್ಬೇಕು ಅನ್ನೋದು ಕೂಡ ಹಿಂದೂ ಮ್ಯಾರೇಜ್ ಆಕ್ಟ್ ಒಳಗಿದೆ. ಸೊ ಆದ್ರೆ ಮುಸ್ಲಿಂ ಕಾನೂನಿನ ಪ್ರಕಾರ ಪುರುಷನೊಬ್ಬ 4 ಮದುವೆನ ಆಗಬಹುದು ಅಂತ ಶರಿಯಾ ಕಾನೂನು ಹೇಳುತ್ತೆ. ಸೊ ಹೀಗಾಗಿ ಮೊಹಮ್ಮದ್ ಅಹ್ಮದ್ ಖಾನ್ ವರ್ಸಸ್ ಶಹಾಬಾನು ಬೇಗಂ ಕೇಸ್ ಒಳಗೆ ಏನಾಯ್ತು ಅಂದ್ರ, ಸೊ ಒಂದನೇದು ಈ ಕೇಸ್ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಯ್ತು, ಅದಕ್ಕಿಂತ ಮುಂಚೆ ಹೈಕೋರ್ಟ್ಗೂ ಕೂಡ ಹೋಯ್ತು. ತೀರ್ಪು ಬಂದಂತ ದಿನಾಂಕ 23 ಏಪ್ರಿಲ್ 1985. ಇದೊಂದು ಲ್ಯಾಂಡ್ ಮಾರ್ಕ್ ಕೇಸ್ ಆಗಿತ್ತು. ಅಂಡ್ ಈ ಕೇಸನ್ನ ನ್ಯಾಯಾಧೀಶರಾದಂತ ಇವತ್ತು YV Chandrachud, DY Chandrachud ಅವರ ಫಾದರ್, ಅವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ರು ಅವರು. ಅಂಡ್ ಇವರು ಮುಖ್ಯ ಭೂಮಿಕೆಯಲ್ಲಿ ಸಂವಿಧಾನದ ಬೆಂಚ್ ಅಂದ್ರೆ 5 ಜನ ಜಡ್ಜಸ್ ಇರುವಂತ ಒಂದು ಬೆಂಚ್ ಇದರ ಒಂದು ಏನು ಜಜ್ಮೆಂಟ್ ಅನ್ನ ಕೊಟ್ಟಿತ್ತು ಗೈಸ್. ಮುಖ್ಯವಾಗಿ ಈ ಒಂದು criminal procedure code CrPC 1973 section 125 ಅಡಿಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು. ಓಕೆ, ಸೊ ಬ್ಯಾಕ್ಗ್ರೌಂಡ್ ಏನು, ಒಂದೇದು ಬ್ಯಾಕ್ಗ್ರೌಂಡ್ ನ ಹೇಳ್ತೀನಿ ನಾನು ನಿಮ್ಗೆ. ಓಕೆ ನೋಡಿ, ಶಹಬಾನು ಎಂಬ ಮುಸ್ಲಿಂ ಮಹಿಳೆ 1932ರಲ್ಲಿ ಮಧ್ಯಪ್ರದೇಶದ ಇಂದೋರ್ನ ಮೊಹಮ್ಮದ್ ಅಹಮದ್ ಖಾನ್, ಓಕೆ, ಇವ್ರ ಹೆಸರು, ಅವರ ಪತಿ ಹೆಸರು ಮೊಹಮ್ಮದ್ ಅಹಮದ್ ಖಾನ್ ಅವರೊಂದಿಗೆ ವಿವಾಹ ಆಗಿದ್ರು. ಈ ಮೊಹಮ್ಮದ್ ಅಹಮದ್ ಖಾನ್ ಅವರು ಒಬ್ಬ ಲಾಯರ್ ಆಗಿದ್ರು. ಓಕೆ, ಸೊ ಆಲ್ರೆಡಿ ಇವರು ಏನ್ ಪ್ರೊಫೆಷನ್ ಮಾಡ್ತಿದ್ರು, ಲಾಯರ್ ಆಗಿದ್ರು. ಅವರಿಗೆ 5 ಮಕ್ಕಳಾಗಿದ್ರು. ಸೊ 3 ಜನ ಗಂಡು ಮಕ್ಕಳು ಅಂಡ್ 2 ಜನ ಹೆಣ್ಣು ಮಕ್ಕಳು ಆಗಿದ್ರು. 25ಕ್ಕೂ ಹೆಚ್ಚು ವರ್ಷ ವೈವಾಹಿಕ ಜೀವನ. ಆಮೇಲೆ 5 ಮಕ್ಕಳಾದ್ಮೇಲೆ ಮೊಹಮ್ಮದ್ ಅಹಮದ್ ಖಾನ್ ಅವರು ಈ ಒಂದು ಶಹಬಾನು ಅವರಿಗೆ ವಿಚ್ಛೇದನವನ್ನ ಕೊಡ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ವಿಚ್ಛೇದನವನ್ನ 1978ರಲ್ಲಿ ನೀಡ್ತಾರೆ. ವಿಚ್ಛೇದನದ ನಂತರ ಶಹಬಾನು ಅವರು ನ್ಯಾಯಾಲಯದ ಒಂದು ಮೆಟ್ಟಿಲೇರ್ತಾರೆ. ಯಾಕಂದ್ರೆ 5 ಮಕ್ಕಳನ್ನ ಕರ್ಕೊಂಡು ನಾನು ಹೇಗ್ ಬದುಕಬೇಕು, ನಾನು ಏನು ಕೆಲಸ ಮಾಡೋದಿಲ್ಲ, ನನಗೆ ಮೇಂಟೆನೆನ್ಸ್ ಬೇಕು, ಜೀವನಾಂಶ ಬೇಕು ಅಂತ ಕೇಳ್ತಾರೆ. ಸೊ ಯಾಕಂದ್ರ ಅವ್ರಿಗೂ ಕೂಡ ಅವಾಗ ವಯಸ್ಸಾಗಿದೆ, ಸೊ ಜೀವನೋಪಾಯಕ್ಕಾಗಿ ಪತಿಯ ಸಹಾಯ ಬೇಕು ಅಂತ ಇವ್ರು ಕೇಳ್ತಾರೆ. ಸೊ ಅಂಡ್ ಅದು ಆದ್ಮೇಲೆ ಸ್ಥಳೀಯ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಶಹಬಾನು ಅವರು criminal procedure code section 125 ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಸೆಕ್ಷನ್ ಪ್ರಕಾರ ಯಾರೊಬ್ಬರು ತಮ್ಮ ತಮ್ಮ ಪತ್ನಿ ಅಥವಾ ಮಕ್ಕಳಿಗೆ ಪೋಷಣೆ ನೀಡದೆ ಬಿಟ್ಟರೆ ನ್ಯಾಯಾಲಯವು ಅವರಿಗೆ ಪ್ರತಿ ತಿಂಗಳು ಜೀವನಾಂಶವನ್ನ ಮೊತ್ತವನ್ನ ನೀಡುವಂತೆ ಆದೇಶಿಸುವ ಅಧಿಕಾರ ಇರ್ತದೆ. ಸೊ ಪತಿ ಮೊಹಮ್ಮದ್ ಅಹಮದ್ ಖಾನ್ ಇಲ್ಲೇನ್ ಹೇಳಿದ್ದು ಅಂದ್ರೆ, ಸೊ ಅಲ್ಲ ನಿಮ್ ಹೆಂಡತಿನ ಮಕ್ಕಳನ್ನ ಬಿಟ್ಟಿದ್ದೀರಿ ಅಂದ್ರೆ ಅವ್ರಿಗೆ ಜೀವನಾಂಶ ಕೊಡ್ರಿ ಅಂತ ಹೇಳಿದಾಗ ಇಲ್ಲಿ ಅವ್ರು ಹೇಳ್ತಾರೆ, ನಾನು ಮುಸ್ಲಿಂ ಧರ್ಮದ ಪಾಲಕನಾಗಿದ್ದೀನಿ, ಅಂದ್ರೆ ಮುಸ್ಲಿಂ ಧರ್ಮವನ್ನ ಪಾಲನೆ ಮಾಡ್ತೀನಿ, ತಲಾಕ್ ನೀಡಿದ್ದೇನೆ. ಓಕೆ, ಸೊ ಅದರ ಪ್ರಕಾರನೇ ತಲಾಕ್ ನೀಡಿದ್ದೇನೆ. ತಲಾಕ್ ನೀಡಿದ್ದು ಅಷ್ಟೇ ಅಲ್ಲ, ಮುಸ್ಲಿಂ ಧರ್ಮದೊಳಗೆ ಜೀವನಾಂಶವನ್ನ ಇದ್ದತ್ ಪೀರಿಯಡ್ ಅಂದ್ರೆ ಇದ್ದತ್ ಅವಧಿಯಲ್ಲಿ ಮಾತ್ರ ನೀಡಬೇಕು ಅಂತ ಇದೆ. ಸೊ ಇದ್ದತ್ ಅವಧಿ ಅಂದ್ರೆ ಏನು, ತಲಾಕ್ ಕೊಟ್ಟು 3 ತಿಂಗಳವರೆಗೂ ಈ ಒಂದು ಮೇಂಟೆನೆನ್ಸ್ನ ನೀಡಬೇಕು ಅಂತ ಇದೆ. ಸೊ 3 ತಿಂಗಳು ಆಲ್ರೆಡಿ ನಾನು ಮೇಂಟೆನೆನ್ಸ್ನ ನೀಡಿದ್ದೀನಿ, ನಾನು ಕಾನೂನನ್ನ ಸರಿಯಾಗಿ ಪಾಲನೆ ಮಾಡ್ತಿದ್ದೀನಿ, ನನ್ನ ಕಡೆಯಿಂದ ಏನೂ ತಪ್ಪಿಲ್ಲ ಅಂತ ಕೂಡ ಇವರು ವಾದ ಮಾಡ್ತಾರೆ. ಮೊದಲೇ ಲಾಯರ್ ಬೇರೆ, ಇಷ್ಟೆಲ್ಲ ತಿಳ್ಕೊಂಡಿರ್ತಾರೆ. ಇನ್ನ ನೆಕ್ಸ್ಟ್ ಹಂತದೊಳಗೆ ಏನಾಗುತ್ತೆ ಅಂದ್ರೆ ಸ್ಥಳೀಯ ನ್ಯಾಯಾಲಯ ಮತ್ತು ಹೈಕೋರ್ಟ್ ತೀರ್ಪುಗಳು ನೀಡ್ತವೆ. ಮ್ಯಾಜಿಸ್ಟ್ರೇಟ್ ಹೇಳ್ತಾರೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹೇಳುತ್ತೆ ಪತಿಗೆ ಶಾಬಾನುಗೆ ತಿಂಗಳಿಗೆ 25 ರೂಪಾಯಿ ನೀಡುವಂತೆ, ಅಂದ್ರೆ ಜೀವನಾಂಶವನ್ನ ನೀಡುವಂತೆ ಹೇಳ್ತದೆ. ಆದ್ರೆ 25 ರೂಪಾಯಿ ಒಳಗೆ ಏನ್ ಬರುತ್ತೆ ಗೈಸ್? 5 ಮಕ್ಕಳು ಮತ್ತೆ ಹೆಂಡತಿಯನ್ನ ಸಾಕ್ಬೇಕಾಗಿದೆ. ಸೊ ಹಾಗಾಗಿ ಶಾಬಾನು ಅವರು ಹೈಕೋರ್ಟ್ ಮೆಟ್ಟಿಲೆ ಇರ್ತಾರೆ. ಮಧ್ಯಪ್ರದೇಶ್ ಹೈಕೋರ್ಟ್ಗೆ ಕೇಸ್ ಹೋಗುತ್ತೆ. ಮಧ್ಯಪ್ರದೇಶ್ ಹೈಕೋರ್ಟ್ನಲ್ಲಿ ಕೇಸ್ನ ಕೇಳಿದ ತಕ್ಷಣ ಜಡ್ಜಸ್ ಹೇಳ್ತಾರೆ ಪತಿಗೆ 179 ರೂಪಾಯಿ ತಿಂಗಳ ಭತ್ಯೆಯನ್ನಾಗಿ ನೀಡಬೇಕು. ಜೀವನಾಂಶ ಪ್ರತಿ ತಿಂಗಳು 179 ರೂಪಾಯಿ. ಇವತ್ತಿನ ಮಹಿಳೆಯರಂತೂ ತಿಂಗಳಿಗೆ 10 ಲಕ್ಷ ಕೇಳ್ತಾರೆ, ಎದಕ್ಕಂದ್ರೆ ನಮಗೂ ಮೇಂಟೆನೆನ್ಸ್ ಬೇಕಲ್ವಾ ಅಂತ ಹೇಳ್ತಾರೆ. ಓಕೆ, ಕೋಟ್ಯಾಂತರ ರೂಪಾಯಿ ಕೇಳುವಂತ ಒಂದು ಮಿಸ್ಯೂಸ್ ಮಾಡ್ಕೊಳ್ಳುವಂತ ಪ್ರಕರಣಗಳು ಹಲವಾರು ಇದಾವೆ. ಪತಿ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. 179 ರೂಪಾಯಿನ ಯಾಕೆ ಕೊಡಬೇಕು, ಎದಕ್ಕಂದ್ರೆ ನಾನು ಕಾನೂನನ್ನ ಪಾಲನೆ ಮಾಡ್ತಿದ್ದೀನಿ ಅನ್ನುವಂತ ಒಂದು ವಾದವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಲೇರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಪ್ರಕರಣದ ವಿಚಾರಣೆ ಆಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಪತಿ ಪತ್ನಿಯ ಎರಡೂ ವಾದಗಳನ್ನ ಕೇಳಿದ ತಕ್ಷಣ ಪತಿಯ ವಾದ ಎಂದ್ರೆ ಮುಸ್ಲಿಂ ಪರ್ಸನಲ್ ಲಾ ಪ್ರಕಾರ, ಮುಸ್ಲಿಂ ವೈಯಕ್ತಿಕ ಕಾನೂನು ಪ್ರಕಾರ ವಿಚ್ಛೇದದ ನಂತರ ಇದ್ದತ್ ಸಾಮಾನ್ಯವಾಗಿ 3 ತಿಂಗಳ ಅವಧಿಯಲ್ಲಿ ಮಾತ್ರ ಪತ್ನಿಗೆ ಒಂದು ಜೀವನಾಂಶವನ್ನ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಆವಾಗ ಶಹಾಬಾನು ಅವರ ವಾದ ಏನಾಗಿತ್ತು ಅಂದ್ರೆ CrPC 125 ಅಡಿಯಲ್ಲಿ ಒಂದು ಧರ್ಮ ನಿರಪೇಕ್ಷ ಕಾನೂನು ಆಗಿದೆ. ಫಾರ್ ಎಕ್ಸಾಂಪಲ್, ಈಗ ನೋಡ್ರಿ, ಒಬ್ಬ ವ್ಯಕ್ತಿ ಕೊಲೆ ಮಾಡಿದ್ರೆ ಅದು ಹಿಂದೂನೇ ಆಗಿರ್ಲಿ, ಕ್ರಿಶ್ಚಿಯನ್ನೇ ಆಗಿರ್ಲಿ, ಮುಸ್ಲಿಮೇ ಆಗಿರ್ಲಿ, ಬೇರೆ ಜೈನ್, ಬುದ್ಧಿಸ್ಟ್ ಯಾರು ಬೇಕಾದ ಧರ್ಮದವ್ರಾಗಿರ್ಲಿ, ಅವ್ರಿಗೇನ್ ಮಾಡ್ತಾರೆ? ಜೈಲು ಶಿಕ್ಷೆಯನ್ನ ನೀಡ್ತಾರೆ. ಓಕೆ, ಸೊ ಹೆಂಗೆ ನಮ್ಮ ಕ್ರಿಮಿನಲ್ ಕಾನೂನುಗಳು ಧರ್ಮವನ್ನ ಆಧಾರವಾಗಿಲ್ದೇನೆ ಹೆಂಗ್ ಅಪ್ಲಿಕೇಬಲ್ ಆಗ್ತವೆ, ಹಾಗೆ ಸೆಕ್ಷನ್ 125 CrPC ಕೂಡ ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ. ಸೊ ಅದನ್ನೇ ಇಲ್ಲೂ ಅಪ್ಲೈ ಮಾಡಬೇಕು. ಭಾರತ ಒಂದು ಸೆಕ್ಯುಲರ್ ದೇಶವಾಗಿದೆ, ಅಂದ್ರೆ ಜಾತ್ಯತೀತ ದೇಶವಾಗಿದೆ. ಸೊ ಆದ್ರಿಂದ ಎಲ್ಲಾ ಧರ್ಮಗಳಿಗೂ ಇದು ಅನ್ವಯಿಸ್ತದೆ. ಹಾಗಾಗಿ ಪತಿಯು ವಿಚ್ಛೇದನದ ನಂತರ ಈ ಒಂದು ಜೀವನಾಂಶವನ್ನ ಕೊಡಬೇಕು. ಓಕೆ, ಸೊ ಕಾನೂನು CrPC ಐತ್ಲ, ಭಾರತದೊಳಗೆ ಎಲ್ಲರಿಗೂ ಅಪ್ಲಿಕೇಬಲ್ ಆಕೈತಿ. ನೀವು ಮುಸ್ಲಿಂ ಕಾನೂನು ಅಂತಾನು ಕೊಡ್ಬೇಡ್ರಿ, ಹಿಂದೂ ಕಾನೂನು ಅಂತಾನು ಕೊಡ್ಬೇಡ್ರಿ, ನೀವು ಭಾರತದ ಕಾನೂನು ಅಂತ ಹೇಳಿ ಇವರಿಗೆ ಜೀವನಾಂಶವನ್ನ ಕೊಡ್ರಿ ಅಂತ ಹೇಳಿದ್ರು.
ನಂತರ ಏನಾಗುತ್ತೆ, ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಬಂದಿದ್ದು 1985 ಸುಪ್ರೀಂ ಕೋರ್ಟ್ ಶಹಬಾನು ಅವರ ಪರವಾಗಿ ತೀರ್ಪನ್ನು ನೀಡುತ್ತೆ. ಅಂಡ್ ಸೆಕ್ಷನ್ ಈ CrPC section 125 ಅಡಿಯಲ್ಲಿ ಎಲ್ಲ ಧರ್ಮೀಯರಿಗೂ ಇದು ಅನ್ವಯಿಸ್ತದೆ, ಬರೀ ಇದ್ದತ್ ಪೀರಿಯಡ್ ಇಂದ ಮಾತ್ರ ಅಲ್ಲ ಅಂತ ಅವತ್ತು ಕೋರ್ಟ್ ಹೇಳ್ತು. ಅಷ್ಟೇ ಅಲ್ಲ, ಕೋರ್ಟ್ ಇನ್ನೊಂದು ಮಹತ್ವದಾದಂತ ಒಂದು ಮಾತು ಹೇಳ್ತು. ಭಾರತದೊಳಗೆ ಇಂತಹ ಒಂದು ಅನೇಕ ವೈಯಕ್ತಿಕ ಕಾನೂನುಗಳ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ, ಎಂಡ್ ಮಾಡಲಿಕ್ಕೆ ಆರ್ಟಿಕಲ್ 44 ಅಡಿಯಲ್ಲಿ ಭಾರತ ಸಂವಿಧಾನದ 44ನೇ ವಿಧಿ ಅಡಿಯಲ್ಲಿ ನೀಡಿರುವ ಯೂನಿಫಾರ್ಮ್ ಸಿವಿಲ್ ಕೋಡ್, ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಬೇಕು. ಅಂದಾಗ ಮಾತ್ರ ಭಾರತದೊಳಗೆ ಇಂತಹ ಒಂದು ಸಮಸ್ಯೆ ಆಗೋದು ನಿಲ್ತದೆ ಅನ್ನುವಂಥ ಮಾತನ್ನ ಸುಪ್ರೀಂ ಕೋರ್ಟ್ 1985 ರಲ್ಲಿನೇ ಹೇಳ್ತು. ನಂತರ ಏನ್ ಬದಲಾವಣೆ ಆಯಿತು ನೋಡಿ, ರಾಜಕೀಯ ಮತ್ತು ಸಾಮಾಜಿಕ ಪ್ರಕ್ರಿಯೆಗಳು ಕೂಡ ನಮ್ಮ ದೇಶದೊಳಗೆ ಬಹಳಷ್ಟು ಪ್ರತಿಭಟನೆ ಅವೆಲ್ಲ ನಡೀತವೆ. ತೀರ್ಪಿನ ನಂತರ ಕೆಲವು ಮುಸ್ಲಿಂ ಧಾರ್ಮಿಕ ಸಂಘಟನೆಗಳು, ಇಂಪಾರ್ಟೆಂಟ್ ಆಯ್ತು, ಇದನ್ನ ಧರ್ಮದ ವ್ಯವಹಾರಗಳಲ್ಲಿ ಕೋರ್ಟ್ ಹಸ್ತಕ್ಷೇಪ ಮಾಡ್ತಾ ಇರೋದು ಸರಿಯಲ್ಲ, ಮುಸ್ಲಿಂ ಧರ್ಮದ ಕಾನೂನುಗಳನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದು ಸರಿಯಲ್ಲ ಅಂತ ವಿರೋಧಿಸ್ತವೆ. ಅವತ್ತು 1985 ರಲ್ಲಿ ಪ್ರಧಾನಿಯಾದಂಥ ರಾಜೀವ್ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಸೊ ಇವ್ರಿಗಂತೂ vote bank politics is very very important. ಯಾವುದೇ ಪಕ್ಷ ಆಗಿರಲಿ ವೋಟ್ ಬ್ಯಾಂಕ್ ಅನ್ನ ನೋಡ್ತಾರೆ. ಅಂಡ್ ಮುಸ್ಲಿಂ ಧರ್ಮದವರು ಇಷ್ಟು ಸುಪ್ರೀಂ ಕೋರ್ಟಿನ ವಿರುದ್ಧ ಸಿಟ್ಟು ಗೆದ್ದಿದ್ದನ್ನ ನೋಡಿ ಧಾರ್ಮಿಕ ಕಾನೂನುಗಳಲ್ಲಿ ಇವರು ಭಾಗಿಯಾಗ್ತಾ ಇರೋದು ಸರಿಯಿಲ್ಲ ಅನ್ನುವಂಥ ವಾದಗಳನ್ನ ಕೇಳಿದಂತ ರಾಜೀವ್ ಗಾಂಧಿ ಸರ್ಕಾರ 1986ರಲ್ಲಿ ಹೊಸ ಕಾನೂನನ್ನ ತಂತು. ಅಲ್ಲಿವರೆಗೂ ಇಂಡಿಯಾದೊಳಗೆ ಕಾನೂನೇ ಇರಲಿಲ್ಲ, ಹೊಸ ಕಾನೂನನ್ನ ತಂತು. ಅದೇ ಹೊಸ ಕಾನೂನೇ Muslim Women Protection of Rights on Divorce Act ಅಂತ ಹೇಳಿ ಈ ಒಂದು 1986 ಅಲ್ಲಿ ಕಾನೂನನ್ನು ತಂತು. ಈ ಕಾನೂನೊಳಗೆ ಮತ್ತೇನ್ ಹೇಳಿದ್ರು ಗೊತ್ತು ಗೈಸ್? ಈ ಕಾಯ್ದೆ ಪ್ರಕಾರ ಪತಿ ತನ್ನ ವಿಚ್ಛೇದಿತ ಪತ್ನಿಗೆ ಇದ್ದತ್ ಅವಧಿವರೆಗೆ ಮಾತ್ರ, ಅಂದ್ರೆ 3 ತಿಂಗಳು ಮಾತ್ರ ಜೀವನಾಂಶವನ್ನ ಕೊಡಬಹುದು. ಇದ್ದತ್ ಅವಧಿಯ ನಂತರ ಮಹಿಳೆ ತನ್ನ ಕುಟುಂಬ ಅಥವಾ ವಕ್ಫ್ ಮಂಡಳಿಯಿಂದ ಸಹಾಯ ಪಡೆಯಬಹುದು. ವಕ್ಫ್ ಗೊತ್ತಾಯ್ತು, ಇದನ್ನೂ ಸಹಾಯ ಮಾಡ್ತದೆ ಯಾರೇ ಮಹಿಳೆಯರಿಗೆ ಸಹಾಯ ಬೇಕು, ತಲಾಖ್ ಆಗಿದೆ ಅಂದ್ರೆ. ಇದರಿಂದ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪರಿಣಾಮವನ್ನ ಮಿತಿಗೊಳಿಸಲಾಯಿತು. ನೋಡ್ರೋ ಗೈಸ್, ಇಂಪಾರ್ಟೆಂಟ್ ಇದು. ಇದು ಆದ್ಮೇಲೆ ಐತ್ಲಾ UP ಬಿಹಾರದೊಳಗ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷವನ್ನು ಎಟ್ ಹೇಟ್ ಮಾಡ್ತಾರೆ ಅಂದ್ರೆ ಅಲ್ಲಿನ ಜನ. ಸೊ ಅವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂತ ಜಜ್ಮೆಂಟ್ ಅನ್ನ ವೋಟ್ ಬ್ಯಾಂಕ್ಗೋಸ್ಕರ ಕಾಂಗ್ರೆಸ್ ಪಕ್ಷ ಈ ತರ ಬದಲಾವಣೆ ತಂದಿದ್ದನ್ನ ನಾವು ಕಾಣ್ತೀವಿ. ಅಂಡ್ ಅದಕ್ಕೇನೆ ಬಹಳ ಜನ ಭಾರತದೊಳಗೆ ಅನೇಕ ಕಾನೂನುಗಳು ಕಾಂಗ್ರೆಸ್ ಪಕ್ಷ ವೋಟ್ ಬ್ಯಾಂಕ್ಗೋಸ್ಕರ ತಂದಿದ್ದಾರೆ ಅಂತ ಇವತ್ತಿನವರೆಗೂ ಹೇಳ್ತಾರೆ. ಬಟ್ ಅದು ತಪ್ಪಾಗಿತ್ತು. ಇವತ್ತು definitely UCC uniform civil code ತರೋತನ ಅಥವಾ ಪರ್ಸನಲ್ ಕಾನೂನುಗಳಲ್ಲಿ ತಿದ್ದುಪಡಿ ತರೋತನ ನಮ್ಮ ದೇಶದೊಳಗೆ ಈ ಒಂದು ಸಮಸ್ಯೆ ಹೋಗೋದಿಲ್ಲ. ಅಂದ್ರೆ ಇದರ ಪರಿಣಾಮ ಏನಾಯಿತು? ಭಾರತದ ನ್ಯಾಯಾಂಗ ಮತ್ತು ಧಾರ್ಮಿಕ ಕಾನೂನಿನ ನಡುವೆ ಸಂಘರ್ಷ ಇಲ್ಲಿಗೆ ಸ್ಪಷ್ಟವಾಯಿತು. ಮಹಿಳೆಯರ ಹಕ್ಕುಗಳ ಕುರಿತು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆರಂಭ ಆಯಿತು. ಯೂನಿಫಾರ್ಮ್ ಸಿವಿಲ್ ಕೋಡ್ ಕುರಿತಾದಂಥ ತೀವ್ರ ಚರ್ಚೆ ಮರುಜೀವ ಪಡೆದುಕೊಂಡಿತು. ಇವತ್ತು ಉತ್ತರಾಖಂಡ್ ಜಾರಿಗೆ ತಂದಿದೆ. ಸೊ ಬೇರೆ ದೇಶದ ಬೇರೆ ಕಡೆನೂ ಕೂಡ ಈ ಒಂದು ಕಾನೂನನ್ನು ಜಾರಿಗೆ ತರಬೇಕು ಅನ್ನುವಂಥ ಒಂದು ಆರ್ಗ್ಯುಮೆಂಟ್ಸ್ ಇದಾವೆ. ಸೊ 2001ರಲ್ಲಿ ಡಿನಯಲ್ ಲಟಿಫಿ ಕೇಸ್ ಮೂಲಕ ಸುಪ್ರೀಂ ಕೋರ್ಟ್ ಮತ್ತೆ ಶಹಾಬಾನು ತತ್ವವನ್ನ ಪುನರ್ದೃಢೀಕರಿಸಿದೆ. ಸೊ ಹಾಗಾಗಿ ಶಹಾಬಾನು ಬೇಗಂ ವರ್ಸಸ್ ಈ ಮೊಹಮ್ಮದ್ ಅಹಮದ್ ಖಾನ್ 1985ರ ಸಂಘರ್ಷ ಒಂದು ಲ್ಯಾಂಡ್ ಮಾರ್ಕ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಆ ಒಂದು ಕೇಸ್ನಲ್ಲಿ ಮೊದಲು ಬಾರಿಗೆ ಮಹಿಳೆಯರ ಹಕ್ಕುಗಳಿಗಾಗಿ ಒಂದು ಧ್ವನಿಯನ್ನ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಏನು ಉಪಯೋಗ? ಇವತ್ತು ಶಹಾಬಾನು ಕೇಸ್ ಆದ್ಮೇಲೆ ನಮ್ಮ ದೇಶದೊಳಗೆ ಉಳ್ಕಿದ ಕಾನೂನುಗಳು ಆ್ಯಸ್ ಯೂಸ್ವಲೇ ನಡೀತಿದಾವೆ. ಜನರಿಗೆ ಅವೇರ್ನೆಸ್ ಬರುವಂತ ಅವಶ್ಯಕತೆ ಇದೆ. ಇಂಥ ಕೇಸ್ಗಳ ಬಗ್ಗೆ ಹೆಚ್ಚೆಚ್ಚು ಮೂವಿ ಮಾಡುವಂತ ಅವಶ್ಯಕತೆ ಇದೆ. ಅಂಡ್ ಈ ಮೂವಿಯನ್ನ ಮಾಡಿದಂಥ hero, heroine and all the directors ಎಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್. Because ಈ ತರದ ಒಂದು ಸಾಮಾಜಿಕ ವಿಷಯವನ್ನ ತೆಗೆದುಕೊಂಡು ಮೂವಿ ಮಾಡಿ ಜನರ ಹತ್ರ ಅವೇರ್ನೆಸ್ ಮೂಡಿಸ್ತಾರೆ ಅಂದ್ರೆ for me these people are the real celebrities. ಎದಕ್ಕಂದ್ರೆ ಮಹಿಳೆನೇ ಆಗಿರಲಿ ಪುರುಷನೇ ಆಗಿರಲಿ ಅವರ ಹಕ್ಕುಗಳ ಬಗ್ಗೆ ಒಂದು ಲಿಮಿಟೇಷನ್ ಇದೆ ಅಂಡ್ ಹಕ್ಕುಗಳು ಇದಾವೆ ಅನ್ನುವಂಥ ಒಂದು ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇವತ್ತು ನಮ್ಮ ದೇಶಕ್ಕಿದೆ ಅಂತ ನನಗನ್ಸುತ್ತೆ ಗೈಸ್. ಈ ಕೇಸ್ನಲ್ಲಿ ಏನಾಯ್ತು ಅಂತ ನಿಮಗೆ ಹೇಳಿದ್ದು ಅರ್ಥ ಆಗಿದೆ ಅನ್ಕೋತೀನಿ. ಅಂಡ್ ಶಾ ಬಾನುಗೆ ಅವತ್ತಿನಿಂದ ಜೀವನಾಂಶ ದೊರೀಲಿಕ್ಕೆ ಶುರು ಮಾಡ್ತು. ಅದು ಬೇರೆ, ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಮಹಿಳೆಯರು ಜೀವನ ಅಂಶಕ್ಕಾಗಿನೇ ಪುರುಷನಿಗೆ ಒಂದು ಡೈವರ್ಸ್ ಕೇಳಿದ್ದು ಅಥವಾ ಕೋರ್ಟ್ ಒಳಗೆ ಪುರುಷನನ್ನ ಹರಾಸ್ಮೆಂಟ್ ಮಾಡಿದಂಥ ಅನೇಕ ಪ್ರಕರಣಗಳು ಬೆಳಕಿಗೆ ಬರ್ತಿದಾವೆ. ಆದ್ರೆ ಅದು ಎಲ್ಲ ಕೇಸ್ನಲ್ಲೆಲ್ಲ ಈ ಜಗತ್ತಿನೊಳಗೆ ಒಳ್ಳೆ ಪುರುಷರು ಇದ್ದಾರೆ, ಒಳ್ಳೆ ಮಹಿಳೆಯರು ಇದ್ದಾರೆ. ಅಂಡ್ ಹಾಗಾಗಿ ಯಾರು ಒಳ್ಳೆಯವರಿದ್ದಾರೆ, ಯಾರು ನೈತಿಕವಾಗಿ ಜೀವನವನ್ನು ನಡೆಸ್ತಿದ್ದಾರೆ, ಅವ್ರ ಜೊತೆಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನಿಮಗೇನು ಅನ್ಸುತ್ತೆ ಈ ಕೇಸ್ ಬಗ್ಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳೋದನ್ನ ಮರಿಬೇಡಿ. ಆಮೇಲೆ ಈ ಮೂವಿಯನ್ನ ನೀವು ಕೂಡ ನೋಡೋದನ್ನ ಮರಿಬೇಡಿ. Definitely I will watch this movie. Thank you so much for watching the video guys.